ದೇಶ ಕಂಡಂತಹ ಅಪ್ರತಿಮ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಆಯಸ್ಸು ಆರೋಗ್ಯ ವೃದ್ಧಿಸಲಿ ಎಂದು ಜಿಲ್ಲಾ ಬಿಜೆಪಿ ಮುಖಂಡ ಎಚ್ಆರ್ ಅರವಿಂದ್ ಹೇಳಿದರು. ಅವರು ಮಂಡ್ಯ ನಗರದಲ್ಲಿರುವ ಸೇವಾಕಿರಣ ಸಭಾಂಗಣದಲ್ಲಿ ಜಿಲ್ಲಾ ಡಾಕ್ಟರ್ ಬಿಎಸ್ ಯಡಿಯೂರಪ್ಪ ಅಭಿಮಾನಿಗಳ ಸಂಘ ಕ್ಯಾಪಿಟಲ್ ಸಿಟಿ ಚಲನಚಿತ್ರ ತಂಡದ ಸಹಯೋಗದಲ್ಲಿ ಆಯೋಜಿಸಿದ್ದ ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಬಿಎಸ್ ಯಡಿಯೂರಪ್ಪ ಅವರ 82ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ವಯೋವೃದ್ಧರಿಗೆ ಉಚಿತ ಕಣ್ಣಿನ ಆರೋಗ್ಯ ತಪಾಸಣೆ, ಪೌಷ್ಟಿಕಾಹಾರ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮುತ್ಸದ್ದಿ ರಾಜಕಾರಣಿ ಬಿಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಅವಧಿಯಲ್ಲಿ ಜಾರಿಗೆ ತಂದ ನೂರಾರು ಯೋಜನೆಗಳು ಕಲ್ಯಾಣವಾಗಿವೆ. ಇಂದಿಗೂ ಸಾಕಷ್ಟು ಯೋಜನೆಗಳು ಬಡವರ ಪಾಲಿಗೆ ಸಂಜೀವಿನಿಯಾಗಿ ನೆರವಾಗುತ್ತಿವೆ ಎಂದು ಹೇಳಿದರು.
ಇವತ್ತೇನೋ ನಮ್ಮ ಯಡಿಯೂರಪ್ಪನವರ 82ನೇ ವರ್ಷ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕಳೆದ 7-8 ವರ್ಷಗಳಿಂದ ಇದೇ ವೃದ್ಧಾಶ್ರಮದಲ್ಲಿ ಹಲವಾರು ನಾಯಕರುಗಳನ್ನು ಹುಟ್ಟುಹಬ್ಬ ಮಾಡ್ತಾ ಬರ್ತಾ ಇದೀವಿ. ಇದು ಬಹುಶಃ 8ನೇ ವರ್ಷದ ಯಡಿಯೂರಪ್ಪನವ್ರ ಹುಟ್ಟುಹಬ್ಬ ಇದೇ ವೃದ್ಧಾಶ್ರಮದಲ್ಲಿ ಮಾಡ್ತಾ ಇರೋದು ನಮ್ಗೆ ತುಂಬಾ ಸಂತೋಷ ತಂದಿದೆ. ಕಾರಣ ಹೋದ್ರೆ ಇಷ್ಟೇ, ವೃದ್ಧರು ಒಟ್ಟಿಗೆ ನಾವಿದೀವಿ ಅನ್ನೋ ಒಂದು ಸಂದೇಶವನ್ನ ಎಲ್ಲಾ ನಾಯಕರ ಹುಟ್ಟುಹಬ್ಬದ ಸಂದರ್ಭಗಳಲ್ಲಿ ನಾವು ಕೊಡ್ತಾ ಬರ್ತಾ ಇದೀವಿ. ಈಗಲೂ ಕೂಡ ಅದೇ ಕೆಲಸ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಯಡಿಯೂರಪ್ಪಗೆ ಇನ್ನೊಂದಷ್ಟು ಆಯುಷ್ ಆರೋಗ್ಯ ಭಗವಂತ ಕರುಣಿಸ್ಲಿ ಅಂತ ಪ್ರಾರ್ಥಿಸ್ತಾ, ಒಂದು ರಾಜ್ಯ ನಾಯಕರಲ್ಲಿ ನಾವು ಈ ಸಂದರ್ಭದಲ್ಲಿ ಒಂದು ನಿವೇದನೆ ಮಾಡ್ಲಿಕ್ಕೆ ಬಯಸ್ತೇನೆ. ಏನಂತಂದ್ರೆ, ಇವತ್ತು ಹಲವಾರು ಸಮಸ್ಯೆಗಳಲ್ಲಿ ರಾಜ್ಯ ಒದ್ದಾಡ್ತಾ ಇದೆ. ರಾಜ್ಯದ ಜನತೆ ಹಲವಾರು ಬೆಲೆ ಏರಿಕೆಗಳ ವಿಚಾರವಾಗಿ, ಇದರ ಮಧ್ಯ ಮುಂಬೈದು ಪುಂಡಾಟಿಕೆ ಬೇರೆ ದೊಡ್ಡದಾಗಿ ಬಿಂಬಿಸ್ತಾ ಇದೆ. ಪುಂಡಾಟಿಕೆ ನಡೀತಾ ಇರೋದು ಸತ್ಯ. ದಯಮಾಡಿ ಎಲ್ಲಾದ್ರೂ ವಿರುದ್ಧ ನಮ್ಮ ಬಿಜೆಪಿ ಘಟಕ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸಬೇಕಿದೆ. ಇದಕ್ಕೆ ಎಲ್ಲಾ ನಾಯಕರುಗಳು ಕೈ ಜೋಡಿಸ್ಬೇಕಿದೆ. ನಾವಿವತ್ತು ಯಡಿಯೂರಪ್ಪನ ಹುಟ್ಟುಹಬ್ಬದ ದಿನ ನಾವೇನು ಅವರಿಂದ ನಾವು ಮಾರ್ಗದರ್ಶನ ತಗೋಬೇಕು ಅಂದ್ರೆ, ಎಷ್ಟು ತಳಹಂತದಿಂದ ಯಡಿಯೂರಪ್ಪನವರು ಈ ಜಿಲ್ಲೆಯ ಹೆಮ್ಮೆಯ ಮಗನಾಗಿ ಈ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ್ರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತವರ ಮಾರ್ಗದರ್ಶನ ಇಟ್ಕೊಂಡು ಪ್ರತಿಯೊಬ್ಬ ನಾಯಕರು ಏನು ವೈಮನಸ್ಯ ಮಾಡ್ಕೊಂತ ಇದ್ರಿ ಅದನ್ನೆಲ್ಲ ಬಿಟ್ಟು ನಿಜವಾಗ್ಲೂ. ಯಾಕಂದ್ರೆ ಮಧ್ಯಮ ವರ್ಗ ಮತ್ತೆ ಕೆಳವರ್ಗ ತುಂಬಾ ಏಟು ತಿಂತಾ ಇದೆ, ತುಂಬಾ ನೋವು ಅನುಭವಿಸ್ತಾ ಇದೆ. ಒಂದು ಸಣ್ಣ ಉದಾಹರಣೆ ಹೇಳಿಕ್ ಬಯಸ್ತೀನಿ, ನಿಮ್ಮ ಮಾಧ್ಯಮದ ಮಿತ್ರರ ಜೊತೆ ಹಂಚ್ಕೊಳ್ಳಿಕ್ ಬಯಸ್ತೀನಿ. ಸರಿಸುಮಾರು 1.5-2 ವರ್ಷದ ಹಿಂದ್ಗಡೆ ನಂದೊಬ್ಬೊಂದು ಉದಾಹರಣೆ ಹೇಳ್ತಾ ಇರೋದು ನಾನು. ಒಂದು 7 ಎಲೆಕ್ಟ್ರಿಕ್ ಮೀಟರ್ಗಳಿವೆ, ಎಲ್ಲ ಕಮರ್ಷಿಯಲ್ ಮೀಟರ್ಗಳು ಬೇಕರಿಗೆ ಸಂಬಂಧಪಟ್ಟ ಹಾಗೆ. ಆ 7 ಮೀಟರ್ ಇಂದ ನಮಗೆ ಬರ್ತಾ ಇದ್ದು ಕೇವಲ 26ರಿಂದ 27 ಸಾವಿರ. ಇವತ್ತು ಅದು ದ್ವಿಗುಣ ಆಗಿದೆ, 52,000 ಆಗಿದೆ. ತಿರ್ಗಾ ವಿದ್ಯುತ್ ಬೆಲೆ ನಾ ಏರಿಕೆ ಮಾಡಬೇಕು ಅನ್ನೋ ಧಾವಂತದಲ್ಲಿ ರಾಜ್ಯ ಸರ್ಕಾರ ಕೂತಿದೆ. ಇಂಥ ಹಲವಾರು ನೈಜ ವಿಚಾರಗಳನ್ನ ಇಟ್ಕೊಂಡು ನಾಯಕರುಗಳು ಅನ್ಸ್ಕೊಂಡು ಹೋರಾಟ ಮಾಡ್ಬೇಕೇ ಹೊರತು ಒಳೊಳಗನೆ ಕಿತ್ತಾಡ್ಕೊಂಡು ಏನು ರಾಜ್ಯಾಧ್ಯಕ್ಷರ ವಿರುದ್ಧ ಏನ್ ಮಾಡ್ತಾ ಇದ್ದಾರೆ ಇವನ್ನೆಲ್ಲ ಬಿಟ್ಟು ದಯಮಾಡಿ ದೀನದಲಿತರ ಪರ, ಯಾಕಂದ್ರೆ ಇವತ್ತು ಕೂಡ ದಲಿತರ ಬಗ್ಗೆ ಅಂತ ಇಟ್ಟಿದ್ದ ಹಣವನ್ನು ಕೂಡ ಲಪಟಾಯಿಸ್ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ಅಂತ ಒಂದು ವಿಚಾರಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಗಮನ ಹರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ವಿಚಾರಗಳ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕು ಅಂತ ಒಂದು ಅಂತ ಕೇಳ್ಕೊಂತ ನಮ್ಮ ರಾಜ್ಯ ನಾಯಕರಿಗೆ ಒಂದು ನಾವು ಮನವಿಯನ್ನು ತಲುಪಿಸ್ತಾ, ಜೊತೆಗೆ ನಮ್ಮ ಕ್ಯಾಪಿಟಲ್ ಸಿಟಿ ಫಿಲಮ್ಸ್ ಏನ್ ಬಂದಿದ್ದಾರೆ ಅವ್ರು ಕೂಡ ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಕೂಡ ಈಗ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದೆ, ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದ ಅಷ್ಟೇ.